ಹೆಂಗ ಸೊಕ್ಕ ಬಂದಿತ್ಲ
ಹಂಗೆ ಇವತ್ ಯಾರಿಗೆ ಸೊಕ್ಕ ಬಂದದ್ರಿಪ್ಪ?
ಇಲ್ಲಿ ಹರಟ್ಯಾಳ ಕಲಿಮೇಶ್ ಮಾಸ್ತರ್ ಸೊಕ್ಕ ಬಂದದ.
ಹೌದು ಹೌದು.
ಯಾಕಂದ್ರ ಒಂದನೇ ನುಡಿ ಇನ್ನ ಹಾಡೋದ್ರೊಳಗ
ಅವ್ರಿಗೆ ಒಬ್ರಿಗೆ ಅನ್ಬ್ಯಾಡ್ರಿ, ಮೂರ್ನಾಲ್ಕು ಮಂದಿ ಅದಾರ ಒಳಗ.
ಏ ತಮ್ಮ, ಅದಕ್ಕೆ ಹೇಳಿದ್ರವ್ರು.
ಹೌದ್.
ಏ ಮಾಸ್ತರ ಹಡ್ಸಿಗಂಡ್ರಿಯ ನೋಡಿ, ಇವ್ರ ಬಾಯಾಗ ತಲೆಯನ್ನ ಪುಚ್ಚ ಬೆಳಗದು, ಇವಂಗ ಏನ ಬುದ್ಧಿ ಬರುವ.
ಓ ಬಿಸಿಲಿಗೆ ಬಿಸಿಲಿಗೆ ಬೆಳಕಲ್ಲ.
ನಿನಗೊಂದು ಮಾತು ಹೇಳ್ತೇನೆ ನಾನು, ನಿನ್ನಂಗ ಗೊಳ್ಳ ಹೇಳೋ ಮನುಷ್ಯ ಅಲ್ಲನ.
ಹೌದ್.
ನನ್ನ ಗುರು ತಪ್ಸಿ ಸಿದ್ದನಗೌಡ್ರು, 18 ಪುರಾಣ ಪಂಡಿತರು.
18 ಮಹಾಪುರಾಣ. ಹೌದ್.
ಅವರಿಗೆ ಇವರು ಒಂದು ಪ್ರಶ್ನೆ ಕೇಳತ್ತ, ಗೌಡಗ ಬರ್ಲಿಲ್ಲತ್ತ, ಧರ್ಮಟ್ಟಿ ಒಳಗ ಹೌದು ಕಲಿಮೇಶ್ ಮಾಸ್ತರ್ ಅಂದ್ರತ್ತ.
ಹಾ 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 ಹಾ.
ಅದೇ ಧರ್ಮಟ್ಟಿ ಒಳಗ ಬಂಡಾರ ಮುಟ್ಟಿ ಜಾರಿ ಮುಟ್ಟಿ ಹೇಳ್ತನು.
ಹೌದ್.
18ರೊಳಗ ನನಗ ನಿನಗ ಹಾಡಿಕೆ ಇಟ್ಟಾಗ ನನ್ನ ಕಡೆ ಹಾಲು ಮತ್ತ ಬುಕ್ಕಿಲ್ಲ, ಹಾಡಂಗಿಲ್ಲ ಅಂತೇಳಿ ಜೀಪು ತಗೊಂಡು ಹೊಂಟಿದ್ದೀನಿ.
ರಾತ್ರಿ ಬಾರಕ
ರಾತ್ರಿ ಬಾರದಾಗಿದು.
ಹೌದು ಹೌದು.
ಮೂಡಲಗಿ ಸರ್ಕಲ್ದಾಗ ನಿಂತಿದ್ರಿ.
ಯಾಕ ನಿನಗ ಮೊದಲೇ ಹೇಳಿ ನಾನು, ಅವ್ರದೇವ್ರದ್ದು ತೆಗಿಬೇಡ, ನಿನಗೆ ಎಷ್ಟು ತಿನ್ಸಿಕ್ ಬಿಟ್ಟತ್ಲೆ ಅತ್ತ ಕೆರ್ಕೋ ಇವತ್ತು ನನ್ನ ಜೋಡಿ ಅಂತ ಹೇಳಿನ.
ಹೌದ್ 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 ಹೌದ್ರಿಪ್ಪ.
ನಾ ಏನು ಮಾತಾಡದ, ಸೊನ್ಯಾಳ ಹನುಮಂತ ಗೌಡ ಜೋಡಿನೂ ನಾನು ಹಾಡೀನಿ, ನಿಡೋನಿ ಕುಲಕರ್ಣಿ ಹಿರಿಯರ್ ಜೋಡಿನೂ ಹಾಡೀನಿ, ಬಿಜ್ಜರಿಗೆ ಸೋಮಲಿಂಗ್ ಕಾಕನ್ ಜೋಡಿ ಹಾಡೀನಿ, ಇಂಗ್ಲಾಸೂರ್ ಸಿರ್ಸಾಲ್ ಕಾಕನ್ ಜೋಡಿ ಹಾಡೀನಿ.
ಬಿಜ್ಜರಿಗೆ ಸೋಮ್ಲಿಂಗ್ ಕಾಕ. ಹೌದ್
ಹಾಡೇನ ಅಂತೇಳಿ ಅವರೆಲ್ಲ ನಿನಗ ನಿಮ್ ಮುತ್ಯ ನಿಮ್ ಕಾಕ ನಿಮ್ಮ ಆಯಿ ಅನ್ನಕ್ ಬರಂಗಿಲ್ಲಪ್ಪ, ಹಾಡೇದಿವತ್ತ ಅಟ್ಟೆ ಅನ್ನಕ್ ಬರ್ತದ.
ಹೌದ್ ಹೌದ್ ಹೌದ್.
ಆದ್ರೆ ನೀ ಅದಿಲ್ಲ, ನಿಮ್ಮ ಆಯಿ ಜೋಡಿ ಹಾಡೇನಿ, ನಿಮ್ಮ ಮುತ್ಯನ್ ಜೋಡಿ ಹಾಡೇನಿ, ನಿಮ್ಮ ಅಪ್ಪನ ಜೋಡಿ ಹಾಡೇನಿ,
ನಮ್ಮ ಜೋಡಿ ಏನ್ ಚಕ್ಲಿ ಹಾಕಿದೆ ಅದನ್ನ ಹೇಳ್ರಿ.
ನಮ್ಮ ಜೋಡಿ ಏನ್ ಮಾಡಿದೆ ಅದನ್ನ ಹೇಳು.
ಹೌದ್.
ಅವ್ರು ಹೇಳ್ತಾರ ಅಮರೇಶ್ವರ ಅಪ್ಪಾಜಿ ಅವ್ರು ನಮ್ ಗಡಿ, ನಮ್ಮನಟ್ಟಿ ತುಕಾರಾಮ್ ಮಹಾರಾಜರು ನಮ್ ಗಡಿ,
ಹಾ, ಅವ್ರಿಗೆ ಯಾಕೆ ಇವ್ರ ಗಡಿ ಅತ್ತಾರ್ರಿ?
ನಮ್ಮಂತವ್ರು ಇವ್ರು ಬುರ್ಗಾ ತೆಗಿತೀವು, ಅವರ ಮಹಾರಾಜರದಾರು ಏನ್ ಅನ್ನಂಗಿಲ್ಲ.
ಸಮಾಧಾನ ಇವ್ರನ್ನ ಕರ್ಕೊಂಡ್ ಹೋಗ್ತಾರ.
ಹಾ, ಇವತ್ತು ನಿನಗೆ ಹೇಳ್ತೇನೆ ನಾನು, ನಿನಗ ಮೂಲತಃ ಏನ್ ಮಾತಾಡಿಲ್ಲ ಅದೇ ಮಾತು ಮಾತಾಡ್ತನು.
ಹೌದ್
ಸಿದ್ಧಾರ್ಥಕ್ಕೆ ಒಳಗ ಸಿದ್ಧರ ಸಿದ್ಧಾರ್ಥಕ್ಕೆ ಬಿಟ್ಟು ಮಾತಾಡಂಗಿಲ್ಲ.
ಹೌದ್ ಹೌದ್ರಿಪ್ಪ.
ಯಾಕ ಹಾಲು ಸಿರುಗುರ ಹನುಮಂತ ಮಾಸ್ತರಪ್ಪ ಅಂತಂದ್ರ ಒಂದ್ ಮಾತು ಹೇಳಿದೆ, ನೀನು ನಾಚಿಕೆ ಬರ್ಬೇಕು ನಿನಗ.
ಹೌದ್ ಹೌದು, ಇದ್ರಲ್ಲೇ ಇರ್ಲಿ.
ಹಾಲು ಸಿರುಗುರ ಹನುಮಂತ ಮಾಸ್ತರ ಅವ್ರ ಅಪ್ಪ ನಿನ್ನ ನಮ್ಮ ಊರಿಗೆ ಕರೆಸಿದವಣ್ಣ.
ಹೌದು.
ಇವ ನಾ ಹಾಡುಕ್ಕಿಂತ ಮೊದಲು ಬಂದಿದತ್ತ. ನಮ್ಮ ಗುರುಗಳು 10ನೇ ಇದ್ದಾಗ ಹಾಡ್ತಿರ್ಲ, ಅವ್ರ ತೂರ್ಯಾಡಿ ಹಾಡುತ್ತೆ ನಿನಗೆ 10 ಸಲ ಹೇಳ್ಯಾರ, ನೀನ್ ಏನೋ ಚಡ್ಡಿ ಹಾಕೋತಿಲಾಗಿದ್ನಿ ಅವಾಗ ಅಂತ ಹೇಳಿ.
ವಯಸ್ಸನೇ. ಹೌದು ಹೌದು ಹೌದು
2004ರೊಳಗ ನಮ್ಮ ಊರಿಗೆ ಮೊದಲು ನಿನ್ನ ಕರೆಸಿದವ ನಾನೇ, ಅದು ನನ್ನ ಜೋಡಿ ಕಾರ್ಯಕ್ರಮ.
ಹೌದು ಹೌದು ಹೌದು
ಅದಕ್ಕಿಂತ ನೀ ಮೊದಲು ನಮ್ಮ ಊರಿಗೂ ಬಂದಿಲ್ಲ, ನೀನ್ ಯಾವ ಕರೆಸಿಲ್ಲ ಬಿ.
ಹೌದು ಹೌದು.
ಬಿಟ್ಟ ಬಿಟ್ಟ ನಿಮ್ಮನ್ನ.
ಹಾ, ಮತ್ತ ನೀ ನಮ್ಮ ಊರಿಗೆ ಮತ್ತೊಮ್ಮೆ ನಿನ್ನ ಕರ್ಸಾಕ ಪ್ರೇಮತ್ವ ಇಲ್ಲ ನಮ್ಮ ಊರವ್ರ.
20 ವರ್ಷ ಆತ್ ನಿನ್ ಕಡೆ ನೋಡಿ ಹೊಳ್ಳಿ.
ಯಾಕಂದ್ರ ಅತ್ತ ಬರೇ ಪೋಕರ್ ಪಂಡ್ರಪುರಿ ಮಾತಾಡ್ತಿ ಅತ್ತ ನೀ.
ಹೌದ್.
ಯಾಕಂದ್ರ ಇದೇ ಮಾತಾಡಿ ನೋಡ್ರಿ, ಆನಂದಪ್ಪಗಳು ಅಗಲ್ಯಾರ ಅಂದ್ರ ನಂಬುದಿಲ್ಲ ಎನ್ನ ಮನ ಅಂತ ಹಾಡೈತ್ಲ. ಅದು ಖ್ಯಾತ ಡೊಳ್ಳಿನ ಗಾಯಕ ಶಬ್ಬೀರ್ ಡಾಂಗೆ ಅವರು ಬರ್ದಿರ್ತಕ್ಕಂಥ ಸಾಹಿತ್ಯ, ಅವ್ರು ಹಾಡಿದ ಹಾಡದು.
ಜಾನಪದ ಸಾಹಿತ್ಯಗಾರ್ರಿಪ್ಪ.
ಜಾನಪದ ಸಾಹಿತ್ಯಗಾರ. ಇಲ್ಲಾಂದ್ರೆ ಯೂಟ್ಯೂಬ್ ತೆಗೆದು ನೋಡ್ಕೋ.
ಬೇರೆದವ್ರ ಹೆಸರು ಹೇಳ್ಬ್ಯಾಡ್ರಿ.
ಯಾರ್ದಾರ ಹೆಸರು ಓದಿ ಯಾರಿಗಾರ ಹೇಳಕ್ ಹೋಗಬೇಡ.
ಹೌದ್.
ನಿಂಗ ಶಾಣೆತನ ಎಟ್ಟದಲ್ಲ ಅಟ್ಟೆ ಮಾತಾಡು.
ಹೌದ್.
ಮತ್ತ ನೀವೊಂದು ಮಾತು ಮಾತಾಡಿದಿ.
ಏನ್ರಿ?
ಇವತ್ತು ನಿನಗೆ ಯಾಕೆ ಮ್ಯಾನ ತೆಗಿತಾನ ಅಂದಾನೆ, ಅದನ್ನ ಹೇಳ್ತೀನಿ ಕೇಳು.
ಹೌದ್.
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ.
ಹೌದ್. ಇದೇನು ದೇವ್ರ ಬತ್ತಾನೆ ಇಲ್ಲಿ ಮಗಲಾಗ?
ಏ ಗಪ್ಪ. ಹಾ, ಒಂದ್ 2 ನಿಮಿಷ ತಡ್ಕೊರಿ ನೀವು. ಹಾ, ಆಯ್ತಾಯ್ತು, ಕೆಳಗಿಡ್ರಿ. ಶಿವಾಯ ನಮಃ.
ಭಂಡಾರ ಲಿಂಬಿಕಾಯಿ ತಗೋರಿ. ಸಮಾಧಾನವಾ ಸಮಾಧಾನವಾ ಸಮಾಧಾನವಾ. ಏನ್ ಬೇಕಿವ?
ಅದಕ್ಕೆ ಹೇಳ್ತಾರಲ್ಲ.
ಹೋಗ್ಯಪ್ರಿ ಮೊದಲ, ಆಮೇಲೆ ಹೇಳೋನು.
ಮಗಾರ್ತಿ ಮಾಡ್ತಾಗ ನಿಮಗ ಒಂದ್ ಕೊಡೋನು ಗಪ್ರಿ.
ಜಂಗಿ ನಿಕಾಲಿ ಕುಸ್ತಿ.
ಅದಕ್ಕೆಲ್ಲ ಮಹಾತ್ಮರ ಅದಕ್ಕೆ ಹೇಳ್ಯಾರು.
ಹೌದ್.
ಕಳ್ಳರ ಸುಳ್ಳರ ಗೆಳತನ ಮಾಡಬೇಡರು, ಮಳ್ಳರ ಮಾತ್ ಕೇಳಿ ಮಣಿತನ ಹೊಡಿಬ್ಯಾಡರು.
ಹೌದ್.
ಅರ್ಥ ನಡೆಯಲ್ಲವ ಅನುಭವ ನುಡಿಬ್ಯಾಡರು, ಒಳಗ ಹೊಲಸೆಟ್ಟ ಮ್ಯಾಲ ತೊಳಿಬ್ಯಾಡರು.
ಹೌದ್ ಹೌದು.
ಅರ್ಥ ಅನುಭವ ಇಲ್ಲ ಆಗಿತ್ತಂದ್ರೆ ಅನುಭವ ನುಡಿಯಂಗಿಲ್ಲ.
ಹೌದ್ ಹೌದ್ ಹೌದು.
ಒಳಗೆ ಹೊಲಸೆಟ್ಟ ಮ್ಯಾಲ ತೊಳೆದಂದ್ರ
ಈ ಬಾಂಡೆ ಹಸನಾಗಂಗಿಲ್ಲ.
ಈ ಮ್ಯಾಲಿನ ಬಾಂಡೆ ಹಸನ ಮಾಡಿ ಉಪಯೋಗ ಇಲ್ಲ, ಒಳಗಿನ ಬಾಂಡೆ ಹಸನಾಗಬೇಕಾಗೈತಿ.
ಹೌದು ಹೌದು ಹೌದು.
ಅರ್ಥ ನಡೆಯಲ್ಲ ಅನುಭವ ನುಡಿಬಾರದು, ಒಳಗ ಹೊಲಸಿಟ್ಟ ಮ್ಯಾಲ ತೊಳಿಬಾರದು.
ಹೌದ್.
ಹಾಯುವ ದನಗಳು ಹಾದಿಗೆ ಕಟ್ಟಬಾರದು, ಹಿಂಡುವ ದನಗಳು ಅಡಿಗೆ ಕಟ್ಟಬಾರದು.
ಹೌದು.
ಎಮ್ಮೆಯ ಡುಬ್ಬಕ್ಕ ಜೂಲ ಹೊತ್ತಬಾರದು, ಎತ್ತಿನ ಕೊಳ್ಳಾಗ ಗುದ್ದಿ ಕಟ್ಟಬಾರದು.
ಹೌದು ಹೌದು.
ಶೆಟ್ಟಗಾಲ ಎತ್ತಿನ ಸರ್ತಿ ಹೊಡೆಯಬಾರದು.
ಮತ್ರಿಪ್ಪ?
ಮಾತಗಾರ ಮನೆಯಾಗ ಊಟ ಮಾಡಬಾರದು.
ಶಟ್ಗಾಲ್ ಎತ್ತ ಯಾಕೆ ಸರ್ತಿ ಹೊಡಿಬಾರ್ದ್ರಿ ಸರ?
ಎಲ್ಲ ನಾ ಶೆಟ್ಟಗಾಲ ಎತ್ತ ಸರ್ತಿಗೆ ಬಿಟ್ಟೆ ಅಂದ್ರ
ಏನ್ ಮಾಡ್ತದ?
ಮಗಲ ಎತ್ತ ಬಿ ಹಾಳು ಮಾಡ್ತೈತೆ ಅದು.
ಚಲೋ ಎತ್ತನು ಕೆಡತೈತಿ ಅದ.
ಹಾ, ಅದಕ್ಕೆ ಹೇಳ್ಯಾರ, ಶೆಟ್ಟಗಾಲ ಎತ್ತಿನ ಸರ್ತಿ ಹೊಡೆಯಬಾರದು, ಮಾತಗಾರ ಮನೆಯಾಗ ಊಟ ಮಾಡಬಾರದು.
ಹೌದ್. ಯಾಕೆ ಮಾಡಬಾರ್ದ್ರಿಪ್ಪ?
ಮಾತಗಾರ ಅಂದ್ರ ಮಂತ್ರ ತಂತ್ರ ಜಂತ್ರ.
ಅಂತ್ರ.
ಅದಕ್ಕೆ ಹೇಳ್ಯಾರ, ಮಾತೃಗಾರ ಮನ್ಯಾಗ ಊಟ ಮಾಡಬಾರದು.
ಹೌದ್. ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರ,
ಹೌದ್.
ಮುಪ್ಪಿನ ಕಾಲಕ್ಕ ಮಕ್ಕಳ ಸಾಯ್ಬಾರದು, ಮಳೆಗಾಲಕ್ಕಿದ್ದ ಮನೆಯ ಬೀಳಬಾರದು.
ಹೌದ್ ಹೌದ್ ಹೌದ್ರಿಪ್ಪ.
ಯಾಕ?
ಯಾಕ್ರಿಪ್ಪ?
9 ತಿಂಗಳ 9 ದಿವಸ ನಾವು ಹೊತ್ತು ಮಗನನ್ನ ಹೆತ್ತು ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ನೆತ್ತಿಗೆ ಎಣ್ಣೆ ಉಣಿಸಿ ಬಟ್ಟೆದವನ ಬೆಟ್ಟ ಮಾಡಿ ಹಾಸಿಗೆಗೆ ಹೇಸಿ ಮಾಡಿ ಗೊನ್ನೆ ತೆಗೆದ ದೂರ ಒಗದ ನಾವು ಜೋಪಾನ ಮಾಡಿರ್ತಾಳ.
ಹೌದ್. ಜೋಪಾನ ಮಾಡಿ ಹೌದು.
20 ವರ್ಷ ಆದ್ಮೇಲೆ ತಮ್ಮ ಮಗನಿಗೆ ಕನ್ಯಾ ಮಾಡಿ ಕನ್ಯಾ ತೆಗೆದ ಲಗ್ನ ಮಾಡ್ಬೇಕಂತೇಳಿ ವಿಚಾರ ಮಾಡೋ ಸಂದರ್ಭದೊಳಗೆ ಜರ್ಕರ್ತ ಮಗ ತೀರ್ಕೊಂಡ ಅಂತಂದ್ರ
ಹೌದು.
ಹಲೋ
ಆ ನೋವು ಯಾರಿಗೆ?
ಆ ನೋವು ಯಾರಿಗ್ ಗೊತ್ತದಪ್ಪ ಅಂತಂದ್ರ ಆ ಅಂತ ತಾಯಿ ತಂದೆ ಯಾರ ಮಕ್ಕಳನ್ನ ಕಳ್ಕೊಂಡಾರಲ್ಲ ಅಂತವ್ರಿಗೆ ಗೊತ್ತದ ಆ ನೋವ.
ಅಂತವ್ರಿಗೆ ಗುರ್ತಾಕ್ಕದ. ಹೌದು ಹೌದು ಹೌದ್ರಿಪ್ಪ.
ಇನ್ನು ಮಳೆಗಾಲಕ್ಕಿದ್ದ ಮನೆ ಬೀಳಬಾರದು.
ಹೌದ್.
ಮಳೆಗಾಲಕ್ಕೆ ಮನೆ ಬಿತ್ತಂದ್ರೆ ಎಲ್ಲನ ಎಲ್ಲಾ ಕಡೆ ಹಸಿ ಇರ್ತದ, ಸಂಸಾರ ಮಾಡೋದು ತೊಂದರೆ ಆಗ್ತದ.
ತೊಂದ್ರೆ ಆಕ್ಕದ. ಹೌದ್. ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕ ಭಗವಂತನಲ್ಲಿ ನಂಬಿಗೆಟ್ಟು ನಾವು ನಡೆದಿದ್ದ ಕರೆ ಆದ್ರ ಭಗವಂತ ಬಂದು ಕಾಯ್ತಾನು.
ಹೌದ್. ಕಾಯ್ತಾನ್ರಿಪ್ಪ.
ನಾಗರಾಯ ಗೌಡ ಸೊಕ್ಕಿಗೆ ಬಂದಿದ್ದ, ಮುಂದ ಅಮೋಘಸಿದ್ದವನಿಗೆ ಹೆಂಗ ಸೊಕ್ಕ ಮುರಿದ ಕೇಳು.
ಹೇಳ್ರಿ.
ಹಲೋ ಹಲೋ ಏ ನಾಗರಾಯ ಗೌಡಾಗ ಬಂದಿತ್ತು ಸೊಕ್ಕ, ದೇವರಿಗೆ ವಾದ ಹಾಕಿದ ಅಂತ ಮೂರ್ಖ, ತಪ್ಪಾಯಿತೆಂದು ಅಮ್ಮೋಗ ಸಿದ್ಧಗ ಶರಣ ಮಾಡಿದ ಪಾದ. ಭಕ್ತಿಲ ದುಡಿ ಗುರು ಬರ್ತಾನ ಬ್ಯಾಣ್ಣಕ, ವೈದ ಮುಟ್ಟಿಸತನ ಮುಕ್ತಿಯ ದಡಕ, ಕಚ್ಚಾಗಿ ದುಡಿದಾರ ಗುರುನಾಥ ಬಂದು ಕಾಯ್ತನು ಕಡಿತನಕ್ಕೆ. ಮಾಡಬೇಡ ಯಮಕ ಯಮಕ ಮಾಡಿದ ನರಕ. ದೇವರ ಮಾಡಿ ಪರಕ. ಜನಸಿ ಬಂದಿರೋ ಅರಿವಿನ ಜಲುಮಕ, ಅರವ ಹೇಳದ ಸಾಗಿ ನಡಿರ ಮುಂದಕ, ಅರಿವಿಗೆ ಬಿದ್ದು ಗುರುವಿನ ಮರೆತ ತಿರುಗಬೇಡ ಪಾಲತೋಗೆ. ಮಾಡಬೇಡ ಯಮಕ ಯಮಕ ಮಾಡಿದ ಜನಸಿ ಬಂದಿರೋ ಅರಿವಿನ ಜಲುಮಕ, ಅರವ ಹೇಳದ ಸಾಗಿ ನಡಿರ ಮುಂದಕ, ಅರಿವಿಗೆ ಬಿದ್ದು ಗುರುವಿನ ಮರೆತ ತಿರುಗಬೇಡ್ರಿ ಪಾಲ್ತೋ.
ಮಾಡಿ ಬರಕ.
ಏ ಹಾಲಶಿರಗೂರ ಹೆಸರಾಯ್ತು ರಾಯಬಾಗ ತಾಲೂಕ, ತಾಯಿ ಲಕ್ಷ್ಮೀನಲ್ಲಿ ಐತಪ್ಪ ಬೆಳಕ. ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು.
ಬಂದು ಮಾಡಬೇಡ ಯಮಕ, ಯಮಕ ಮಾಡಿದರು
ಏ ಸಸಲಟ್ಟಿ ಹೆಸರಾಯ್ತು ಬಾನಡಿ ತಾಲೂಕ, ತಾಯಿ ಲಕ್ಷ್ಮೀನಲ್ಲಿ ಐತಪ್ಪ ಬೆಳಕ. ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು.
ಬಂದು ಮಾಡಬೇಡ ಯಮಕ, ಯಮಕ ಮಾಡಿದರು
ನೀವು.